ಕಾವೇರಿ ನದಿಯ ತೀರದ ಹತ್ತಿರಕ್ಕೆ ಹೋದ್ರೆ ಒಂದು ವಿಚಿತ್ರ ಶಬ್ದ ಕೇಳಿಸ್ತದೆ. ಗಾಳಿಯಲ್ಲೇ ಕರಾವಳಿಯ ಉಸಿರು ಇರುವಂತ ಫೀಲ್ ಬರುತ್ತದೆ. ಆ ನದಿಯ ಅಂಚಿನಲ್ಲಿ ಇದೆ ಒಂದು ಹಳ್ಳಿ, ಅದೇ ತಲಾಕಾಡು. ಮರಳಿನಿಂದ ತುಂಬಿದ ನೆಲ, ಮರಳುಗಳ ಮಧ್ಯೆ ಕೇವಲ ಕೆಲವು ದೇವಸ್ಥಾನಗಳ ಶಿಖರ ಮಾತ್ರ ಕಾಣಿಸ್ತದೆ. ದೂರದಿಂದ ನೋಡಿದ್ರೆ ಇದು ಒಂದು ಪ್ರಕೃತಿಯ ಅದ್ಭುತ ಅನಿಸಬಹುದು, ಆದ್ರೆ ಹತ್ತಿರ ಹೋದ್ರೆ ಅದು ಒಂದು ಶಾಪದ ನೆಲ ಎಂದು ಗೊತ್ತಾಗುತ್ತೆ. ಈ ಕತೆ ಶುರುವಾಗೋದು ಹದಿನೇಳನೇ ಶತಮಾನದ ಸಮಯಕ್ಕೆ. ಮೈಸೂರು ಸಾಮ್ರಾಜ್ಯ ಶಕ್ತಿ ತುಂಬಿದ ಕಾಲ ಆಗಿತ್ತು. ಅಂದಿನ ರಾಜ ಒಡೆಯರ್ ವಂಶದವರು. ಈ ಸಮಯದಲ್ಲಿ ತಲಾಕಾಡು ಪ್ರದೇಶ ಮಲ್ಲಿಕಾರ್ಜುನ ದೇವಸ್ಥಾನಗಳಿಂದ ತುಂಬಿದ ಧಾರ್ಮಿಕ ನಗರವಾಗಿತ್ತು. ಈ ನಗರವನ್ನ ನೋಡಿಕೊಂಡಿದ್ದವರು ಶ್ರೀರಂಗನಾಯಕರ ವಂಶದವರು. ಅವರ ಹೆಂಡತಿ ಅಲಮೇಲಮ್ಮ. ಅವಳು ಭಕ್ತಿಯಿಂದ ತುಂಬಿದ ಒಬ್ಬ ಹೆಂಗಸು. ಆದರೆ ಅವಳಿಗೆ ಗೊತ್ತಿರಲಿಲ್ಲ, ಆಕೆ ಹೇಳೋ ಒಂದು ಮಾತು ಇಡೀ ಪ್ರದೇಶವನ್ನ ಭವಿ ಇಡೀ ಆಕೆ ಹೇಳಿದ ಒಂದು ಮಾತು ಇಡೀ ಪ್ರದೇಶದ ಭವಿಷ್ಯ ಬದಲಿಸ್ತದೆ ಅಂತ. ಒಂದು ದಿನ ಮೈಸೂರು ಅರಮನೆಯಲ್ಲಿ ಒಂದು ಮಾತು ಕೇಳಿಸ್ತದೆ. ತಲಕಾಡಿನ ಶ್ರೀರಂಗ ನಾಯಕರ ಮನೆಯಲ್ಲೊಂದು ಅಮೂಲ್ಯ ರತ್ನ ಇದೆ, ಅದರಿಂದ ದೇವರ ಆಶೀರ್ವಾದ ಸಿಗ್ತದೆ ಅಂತ. ಆ ಸುದ್ದಿ ಅರಸನ ಕಿವಿಗೆ ಹೋದ್ಮೇಲೆ ಆತ ಅದನ್ನ ತನ್ನದಾಗಿಸಿಕೊಳ್ಳೋಕೆ ಸೈನ್ಯವನ್ನ ಕಳಿಸ್ತಾನೆ. ಆದರೆ ಶ್ರೀರಂಗ ನಾಯಕ ಈಗಾಗಲೇ ಸಾವನ್ನಪ್ಪಿದ್ದರಿಂದ ಅಲಮೇಲಮ್ಮ ಒಬ್ಬಳೇ ಉಳಿದಿರ್ತಾಳೆ. ರಾಜನ ಸೈನ್ಯ ತಲಕಾಡಿಗೆ ಬಂದಾಗ ಆಕೆ ದೇವಾಲಯದ ಬಳಿ ಆಶ್ರಯ ಪಡಿತಾಳೆ. ಅಲಮೇಲಮ್ಮ ಮಲ್ಲಿಕಾರ್ಜುನ ದೇವರ ಮುಂದೆ ನಿಂತು ಪ್ರಾರ್ಥನೆ ಮಾಡ್ತಾಳೆ, ನನ್ನ ಮೇಲೆ ಅನ್ಯಾಯ ಆಗೋಕೆ ಬಿಡಬೇಡ ದೇವರೇ ಅಂತ. ಆದ್ರೆ ಸೈನಿಕರು ಆಕೆಯ ಆಭರಣ ಕದಿಯೋದಕ್ಕೆ ಬಲವಂತ ಮಾಡ್ತಾರೆ. ಆಕೆ ಕೋಪದಿಂದ ನದಿ ಹತ್ರ ಓಡಿ ಹೋಗ್ತಾಳೆ. ಕಾವೇರಿ ತೀರದಲ್ಲಿ ನಿಂತು ದೇವರ ಕಡೆ ಕೈ ಎತ್ತಿ ಆಕೆ ಶಪಿಸ್ತಾಳೆ. ಅಲಮೇಲಮ್ಮ ಕಣ್ಣುಗಳಲ್ಲಿ ಕಣ್ಣೀರು, ಕೋಪವೂ ಸೇರಿಕೊಂಡಿದ್ದವು. ಅವಳು ಜೋರಾಗಿ ಕೂಗ್ತಾಳೆ, ಈ ತಲಾಕಾಡು ಮರಳಾಗಲಿ, ಮೈಸೂರು ರಾಜವಂಶ ಪುರುಷ ಸಂತಾನವಿಲ್ಲದೆ ಹೋಗಲಿ, ಕಾವೇರಿ ನನ್ನ ಸಾಕ್ಷಿಯಾಗಲಿ ಅಂತ ಹೇಳ್ತಾಳೆ. ಅಂತ ಹೇಳಿ ಕಾವೇರಿ ನದಿಗೆ ಮುಳುಗಿ ಅವಳು ಸತ್ತು ಹೋಗ್ತಾಳೆ. ಆ ಕ್ಷಣದಿಂದ ನದಿಯ ದಿಕ್ಕೇ ಬದಲಾಗಿ ಹೋಗುತ್ತೆ. ಕೆಲ ದಿನಗಳಲ್ಲೇ ಜನರು ವಿಚಿತ್ರ ಘಟನೆಯನ್ನ ನೋಡ್ತಾರೆ. ಕಾವೇರಿ ನದಿ ತೀರದ ದೇವಾಲಯಗಳ ಮೇಲೆ ನಿಧಾನವಾಗಿ ಮರಳು ಬೀಳತೊಡಗ್ತದೆ. ಮೊದಲು ಜನರು ಮಹಿಳೆಯ ನಂತರದ ಬದಲಾವಣೆ ಅಂತ ಭಾವಿಸ್ತಾರೆ. ಆದರೆ ವಾರಗಳು ಕಳೆದಂತೆ ದೇವಾಲಯಗಳು ಕಾಣೆಯಾಗತೊಡಗ್ತವೆ. ಪ್ರತಿ ರಾತ್ರಿ ಕಾವೇರಿ ನದಿಯ ಶಬ್ದ ಜೋರಾಗುತ್ತಿತ್ತು. ಮರಳಿನಲ್ಲಿ ಏನೋ ಚಲಿಸುತ್ತಿದ್ದಂತೆ ಭಾಸವಾಗುತ್ತಿತ್ತು. ತಲಾಕಾಡು ಒಂದು ಕಾಲದಲ್ಲಿ ಮೂವತ್ತಕ್ಕೂ ಹೆಚ್ಚು ದೇವಾಲಯಗಳಿದ್ದ ಸ್ಥಳ. ಮಲ್ಲಿಕಾರ್ಜುನ, ಪಾತಾಳೇಶ್ವರ, ಮಾರ್ಲೇಶ್ವರ, ಅರ್ಕೇಶ್ವರ, ಅರ್ಕನೇಶ್ವರ, ವೈದ್ಯೇಶ್ವರ ಇದು ಐದು ಲಿಂಗಗಳು ಪಂಚಲಿಂಗ ಕ್ಷೇತ್ರ ಅಂತ ಪ್ರಸಿದ್ಧವಾಗಿತ್ತು. ಆದರೆ ಈಗ ನಾಲ್ಕು ಮಾತ್ರ ಕಾಣಿಸುತ್ತವೆ. ಐದನೆಯದು ಮರಳಿನೊಳಗೆ ಶಾಶ್ವತವಾಗಿ ಮಲಗಿದಂತಿದೆ. ಜನರು ಹೇಳ್ತಾರೆ, ಅದು ಅಲಮೇಲಮ್ಮನ ಶಾಪದ ಪ್ರಭಾವ ಅಂತ. ಮೈಸೂರಿನ ಅರಮನೆ ದಾಖಲೆಗಳಲ್ಲಿ ಬರೆದಿದೆ, ಅಲಮೇಲಮ್ಮನ ಶಾಪದ ನಂತರ ವಂಶದ ಪುರುಷ ಸಂತಾನ ಉಳಿಯದೆ ಹೋದರು ಅಂತ. ಇಂದಿಗೂ ಅದನ್ನ ಮೈಸೂರಿನ ರಾಜಕುಟುಂಬ ಅಲಮೇಲಮ್ಮನ ಶಾಪ ಅಂತ ಕರೀತಾರೆ. ಅವರು ಪ್ರತಿ ಪೀಳಿಗೆಯಲ್ಲೂ ಆಕೆಗೆ ಪೂಜೆ ಮಾಡ್ತಾರೆ, ಶಾಂತಿ ಕೋರುತ್ತಾರೆ. ಇಪ್ಪತ್ತನೇ ಶತಮಾನದ ಆರ್ಕಿಯಾಲಜಿಸ್ಟ್ ತಲಕಾಡಿನಲ್ಲಿ ಸಂಶೋಧನೆ ನಡೆಸ್ತಾರೆ. ಗ್ರ್ಯಾಂಡ್ ರೈಡರ್ ಉಪಯೋಗಿಸಿ ತೋಡಿದಾಗ ಮರಳಿನಲ್ಲಿ ಕಲ್ಲಿನ ಶಿಲೆಗಳು, ದೀರ್ಘಕಾಲದ ರಚನೆಗಳು ಕಂಡು ಬರ್ತವೆ. ಆದರೆ ಪ್ರತಿ ಸಲ ತೋಡಕ್ಕೆ ಹೋಗ್ತಿದ್ದಾಗ ಕಾವೇರಿ ನದಿಯ ನೀರು ಏಕಾಏಕಿ ಏರಿ ಎಲ್ಲವನ್ನ ಮತ್ತೆ ಹೂತು ಹಾಕ್ತಿದ್ವು. ಅದರ ಹಿಂದಿನ ಶಕ್ತಿ ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ. ಜಿಯೋಲಜಿಸ್ಟ್ಗಳು ಹೇಳ್ತಾರೆ, ಇದು ನದಿಯ ಸೆಡಿಮೆಂಟೇಷನ್ ಪ್ರೊಸೆಸ್ ಅಂತ. ಆದರೆ ಸ್ಥಳೀಯರು ನಗ್ತಾರೆ, ದೇವಿಯ ಕೋಪವನ್ನ ನೀವೇ ಹೇಗೆ ಎಳೆಯುತ್ತೀರಿ? ಅವರಿಗೆ ನಂಬಿಕೆ ಅಲಮೇಲಮ್ಮನ ಆತ್ಮ ಕಾವೇರಿಯ ಜೊತೆ ಇದೆ ಅಂತ. ಮರಳಿನಲ್ಲಿ ಹರಿವನ್ನ ಆಕೆಯೇ ನಿಯಂತ್ರಿಸುತ್ತಾಳೆ. ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ಪಂಚಲಿಂಗೇಶ್ವರ ದರ್ಶನ ನಡೆಯುತ್ತದೆ. ಆ ಸಮಯದಲ್ಲಿ ಮರಳಿನಡಿ ಹೂತ ದೇವಾಲಯಗಳ ಶಿಖರಗಳು ಹೊರಬರುತ್ತವೆ. ಜನರು ಲಕ್ಷಾಂತರ ಸಂಖ್ಯೆಯಲ್ಲಿ ಬರುತ್ತಾರೆ. ಆ ದಿನಗಳಲ್ಲಿ ಅಲಮೇಲಮ್ಮನ ದೇವಾಲಯಕ್ಕೂ ವಿಶೇಷ ಪೂಜೆ ನಡೆಯುತ್ತದೆ. ಅದಾದ ಮೇಲೆ ಮತ್ತೆ ಮರಳು ಎಲ್ಲವನ್ನ ಹೂತು ಹಾಕುತ್ತದೆ. ದೇವರಿಗೂ ಸಮಯದ ಮಿತಿ ಇದೆ ಅಂತ ಅನಿಸುತ್ತೆ. ತಲಕಾಡಿನಲ್ಲಿ ರಾತ್ರಿ ಯಾರೂ ಉಳಿಯೋದಿಲ್ಲ. ರಾತ್ರಿಯಲ್ಲಿ ಕಾವೇರಿಯ ಶಬ್ದ ವಿಚಿತ್ರವಾಗಿ ಕೇಳಿಸುತ್ತೆ. ಕೆಲವರು ಹೇಳ್ದಾಗೆ ಮರಳಿನ ಮೇಲೆ ಪಾದ ಚಿಹ್ನೆಗಳು ಕಾಣಿಸುತ್ತವೆ, ಆದರೆ ಯಾರೂ ಇರೋದಿಲ್ಲ ಅಂತ. ಇನ್ನು ಕೆಲವರು ಅಲಮೇಲಮ್ಮನ ಶಬ್ದ ಕೇಳಿದವು ಅಂತ ಹೇಳ್ತಾರೆ. ಆ ಶಬ್ದಗಳು ದಾಖಲೆ ಮಾಡಲು ಯಾರಿಗೂ ಆಗಿಲ್ಲ. ಮರಳಿನ ತೀರದಲ್ಲಿ ನಿಂತು ಶಾಂತವಾಗಿರುವಾಗ ಮರಳಿನೊಳಗಿಂದ ಏನೋ ಉಸಿರು ಹೊಕ್ಕು ಬರುವಂತ ಅನುಭವ ಆಗುತ್ತದೆ. ಜನರು ಅದನ್ನ ತಲಕಾಡಿನ ಉಸಿರು ಅಂತ ಕರೀತಾರೆ. ಆ ಉಸಿರು ದೇವರದೋ ಶಾಪದದ್ದೋ ಯಾರಿಗೂ ಗೊತ್ತಿಲ್ಲ. ಮರಳಿನ ತೀರದಲ್ಲಿ ನಿಂತು ಶಾಂತವಾಗಿರುವಾಗ ಮರಳಿನೊಳಗಿಂದ ಏನೋ ಉಸಿರು ಹೊಕ್ಕು ಬರುವಂತ ಅನುಭವ ಆಗುತ್ತದೆ. ಇಂದಿನ ತಲಕಾಡಿನಲ್ಲಿ ಆಕೆಗೆ ಒಂದು ಸಣ್ಣ ದೇವಾಲಯವಿದೆ. ಅಲ್ಲಿ ಜನರು ಶಾಪದ ಮುಕ್ತಿಗಾಗಿ ಪೂಜೆ ಮಾಡ್ತಾರೆ. ಆಕೆಯ ವಿಗ್ರಹದ ಕಣ್ಣುಗಳು ವಿಚಿತ್ರವಾಗಿ ಕೋಪದಿಂದ ತುಂಬಿರುತ್ತವೆ. ಪೂಜಾರಿಗಳು ಹೇಳಿದಾಗೆ ಇಲ್ಲಿ ದೇವತೆ ಕೋಪದ ದೇವತೆ ಅಂತ. ಮೈಸೂರು ಅರಮನೆ ಪ್ರತಿ ವರ್ಷ ಅಲಮೇಲಮ್ಮನ ದೇವಾಲಯಕ್ಕೆ ಚಿನ್ನದ ಹೂವಿನ ದಾನ ಮಾಡುತ್ತಾರೆ. ಅದು ಕೇವಲ ನಂಬಿಕೆಯ ವಿಷಯವಲ್ಲ, ಅದು ಭಯವೂ ಆಗಿದೆ. ಆದರೆ ಅವರು ನಂಬ್ತಾರೆ, ಶಾಪವನ್ನ ಮರೆಯೋದಾದ್ರೆ ಮತ್ತೆ ಮರಳು ಅವರ ಬದುಕನ್ನೇ ಮುಚ್ಚಿಬಿಡುತ್ತೆ ಎಂದು. ಕೆಲ ವಿಜ್ಞಾನಿಗಳು ರಾತ್ರಿ ತಲಕಾಡಿನಲ್ಲಿ ಡ್ರೋನ್ ಉಪಯೋಗಿಸಿ ಫೋಟೋ ತೆಗೆದಿದ್ದರು. ಒಂದು ಚಿತ್ರದಲ್ಲಿ ಅಸ್ಪಷ್ಟವಾಗಿ ಕಾಣಿಸಿಕೊಂಡದ್ದು ಒಂದು ಹೆಂಗಸಿನ ಆಕಾರ ಮರಳಿನ ಮೇಲೆ ನಿಂತು ನದಿಯತ್ತ ನೋಡುತ್ತಿದ್ದಂತಿತ್ತು. ಅದನ್ನ ಕೆಲವರು ಅಲಮೇಲಮ್ಮ ಆಪರೇಷನ್ ಅಂತ ಕರೀತಾರೆ. ಆದರೆ ಆ ಫೋಟೋ ನಂತರ ನಾಶವಾಗಿತ್ತು. ತಲಕಾಡಿನ ಜನರಿಗೆ ಮರಳು ಅವರ ಬದುಕಿನ ಭಾಗ.
ಹಳ್ಳಿಗಳ ಮಕ್ಕಳು ಹೇಳ್ತಾರೆ, ನಾವು ಮರಳಿನ ದೇವರನ್ನ ಹುಡುಕುತ್ತೇವೆ ಅಂತ. ಅವರಿಗೆ ಮರಳು ಅಂದರೆ ಶಾಪ ಅಲ್ಲ, ಅದು ದೇವರ ತಪಸ್ಸು. ಅಲಮೇಲಮ್ಮನ ಶಾಪವನ್ನು ಕೆಲವರು ಅನ್ಯಾಯಕ್ಕೆ ಪ್ರತಿಕ್ರಿಯೆ ಅಂತ ನೋಡ್ತಾರೆ. ಒಬ್ಬ ಹೆಂಗಸಿನ ನೋವು, ಅವಮಾನ ಮತ್ತು ಭಕ್ತಿಯ ತೀವ್ರತೆ. ಅದು ಕಾವೇರಿಯ ಹರಿವಿನಂತೆ ಶಾಶ್ವತವಾಗಿ ಉಳಿದಿದೆ. ಈ ಶಾಪ ಕೇವಲ ಕೋಪದ ಕಥೆಯಲ್ಲ, ಅದು ನಂಬಿಕೆಯ ಧ್ವನಿ. ರಾತ್ರಿ ನದಿ ತಲಕಾಡಿನ ಬಳಿ ಬರುವಾಗ ಧ್ವನಿ ಬದಲಾಗುತ್ತೆ. ನದಿಯ ಶಬ್ದ ಕೇಳಿದರೆ ಆಕೆ ಮಾತನಾಡ್ತಾ ಇದ್ದಾಳೆ ಅನಿಸುತ್ತೆ. ನನ್ನ ಅಲಮೇಲಮ್ಮ ಇಂದು ಇಲ್ಲೇ ಇದೆ ಅಂತ ಹೇಳುವಂತಿದೆ. ಇಂದಿನ ತಲಕಾಡು ಶಾಂತ, ಆದರೆ ಆ ಶಾಂತಿಯೊಳಗೆ ಹಳೆಯ ಕಿರೀಟಗಳು ಮಲಗಿವೆ. ಮರಳಿನಡಿ ದೇವರು ಮಲಗಿದ್ದಾರೆ, ದೇವಿಯ ಕೋಪವೂ ಮಲಗಿದೆ. ಅಲ್ಲಿ ಹೋಗಿ ಕೇವಲ ಒಂದು ಸಣ್ಣ ಕಣ್ಣು ಮುಚ್ಚಿ ನಿಂತರೆ ಕಾವೇರಿಯ ಗಾಳಿ ನಿನ್ನ ಕಿವಿಗೆ ಕೇಳುತ್ತದೆ, ಶಾಪ ಇನ್ನೂ ಬದುಕಿದೆ ಅಂತ. ತಲಾಕಾಡು ಮರಳಿನಲ್ಲಿ ಹೂತಿರುವುದು ಕೇವಲ ದೇವಸ್ಥಾನಗಳಲ್ಲ, ಅದು ದೇವರನ್ನು ಬೆಚ್ಚಿಸಿದ ಶಾಪದ ನೆನಪು. ನಮಸ್ಕಾರ.